ಸಚಿವರಾದಂತಹ ರೇವಣ್ಣ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು ಜೈಲಿಂದ ಹೊರಗಡೆ ಬಂದಿದ್ದಾರೆ ನಿನ್ನೆ. ಈ ಪ್ರಕರಣ ನಿಭಾಯಿಸ್ತೀರಿ, ಯಾವ ರೀತಿ ನಿಭಾಯಿಸ್ತೀರಿ ಸರ್?
ಸರ್, ನನ್ನ ನ್ಯಾಯಾಂಗದ ಬಗ್ಗೆ, ದೇವ್ರ ಬಗ್ಗೆ ನಂಬಿಕೆ ಇದೆ ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳಲ್ಲ.
ಅಲ್ಲ ಸರ್, ಇದನ್ನ ನಿಮ್ಮನ್ನ ಯಾರಾದರೂ ವೈಯಕ್ತಿಕವಾಗಿ ಸಿಕ್ಕಿಸೋ ಹಾಕುವ ಪ್ರಯತ್ನ ಮಾಡಿದ್ದಾರೆ ಸರ್ ನಿಮ್ಮನ್ನ?
ನನಗೆ ಗೊತ್ತಿಲ್ಲ ಸರ್ ಅದೆಲ್ಲ. ನಾನು ಇವತ್ತೇನು ರಿಯಾಕ್ಟ್ ಮಾಡಲ್ಲ ಸರ್.
ಸರ್, ಪ್ರಜ್ವಲ್ ರೇವಣ್ಣ ಅವರು ನಿಮ್ಮ ಸಂಪರ್ಕಕ್ಕೆ ಏನೋ ಸಿಕ್ಕಿದ್ರ?
ನಾನು ಯಾರ್ದು ವಿಷಯ ಗೊತ್ತಿಲ್ಲ ಸರ್ ನನಗೆ.
ಓಕೆ ಸರ್, ಇಷ್ಟು ಮಾಜಿ ಸಚಿವರಾದಂತಹ ರೇವಣ್ಣ ಅವರ ಮಾತು. ಅಂದರೆ ನಮ್ಮ ಜೊತೆ ಯಾರು ಸಂಪರ್ಕಕ್ಕಿಲ್ಲ, ಮತ್ತೆ ನನ್ನ ಯಾರು ಕೂಡ ವೈಯಕ್ತಿಕ ಸಿಕ್ಕಿದ್ದಾರೆ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಮಾಜಿ ಸಚಿವರಾದ ರೇವಣ್ಣ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವೀರಣ್ಣ ಜೊತೆ ಕೇಸ್ ಮಾರಿತನಕ, BTV Bengaluru. ಮಾಜಿ ಸಚಿವರಾದಂತಹ ರೇವಣ್ಣ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು ಜೈಲಿಂದ ಹೊರಗಡೆ ಬಂದಿದ್ದಾರೆ ನಿನ್ನೆ. ಈ ಪ್ರಕರಣ ನಿಭಾಯಿಸ್ತೀರಿ, ಯಾವ ರೀತಿ ನಿಭಾಯಿಸ್ತೀರಿ ಸರ್?
ಸರ್, ನನ್ನ ನ್ಯಾಯಾಂಗದ ಬಗ್ಗೆ, ದೇವ್ರ ಬಗ್ಗೆ ನಂಬಿಕೆ ಇದೆ ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳಲ್ಲ.
ಅಲ್ಲ ಸರ್, ಇದನ್ನ ನಿಮ್ಮನ್ನ ಯಾರಾದರೂ ವೈಯಕ್ತಿಕವಾಗಿ ಸಿಕ್ಕಿಸೋ ಹಾಕುವ ಪ್ರಯತ್ನ ಮಾಡಿದ್ದಾರೆ ಸರ್ ನಿಮ್ಮನ್ನ?
ನನಗೆ ಗೊತ್ತಿಲ್ಲ ಸರ್ ಅದೆಲ್ಲ. ನಾನು ಇವತ್ತೇನು ರಿಯಾಕ್ಟ್ ಮಾಡಲ್ಲ ಸರ್.
ಸರ್, ಪ್ರಜ್ವಲ್ ರೇವಣ್ಣ ಅವರು ನಿಮ್ಮ ಸಂಪರ್ಕಕ್ಕೆ ಏನೋ ಸಿಕ್ಕಿದ್ರ?
ನಾನು ಯಾರ್ದು ವಿಷಯ ಗೊತ್ತಿಲ್ಲ ಸರ್ ನನಗೆ.
ಓಕೆ ಸರ್, ಇಷ್ಟು ಮಾಜಿ ಸಚಿವರಾದಂತಹ ರೇವಣ್ಣ ಅವರ ಮಾತು. ಅಂದರೆ ನಮ್ಮ ಜೊತೆ ಯಾರು ಸಂಪರ್ಕಕ್ಕಿಲ್ಲ, ಮತ್ತೆ ನನ್ನ ಯಾರು ಕೂಡ ವೈಯಕ್ತಿಕ ಸಿಕ್ಕಿದ್ದಾರೆ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಮಾಜಿ ಸಚಿವರಾದ ರೇವಣ್ಣ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವೀರಣ್ಣ ಜೊತೆ ಕೇಸ್ ಮಾರಿತನಕ, BTV Bengaluru.